ಏನು ನಮ್ಮ ಸಂತಮಾರಹಳ್ಳಿ ಭಾಗದಲ್ಲಿ ಹಿಂದೂ ಸಂಘಟನೆ ವತಿಯಿಂದ ಒಂದು ಮೌನ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಈ ಒಂದು ವಿಶೇಷ ಏನಂತ ಹೇಳಿದ್ರೆ, ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ ಮತ್ತು ಅವ್ರ ಮನೆಗಳ ಮೇಲೆ ಆ, ಡ- ಡಕಾಯಿತಿ ರೀತಿ ಎಲ್ಲ ದೋಚ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಈಗ ಆಲ್ರೆಡಿ ನಮ್ಮ ಹಿಂದೂ ದೇವಾಲಯ, ಬಾಂಗ್ಲಾದೇಶ ಇರ್ತಕ್ಕಂಥ ಹಿಂದೂ ದೇವಾಲಯಗಳ ಮೇಲೆ ಹೊಡೆದು ಬೆಂಕಿ ಹಾಕಿ ಒಂದು ಐದು ದೇವಾಲಯಗಳನ್ನ ಸುಟ್ಟಾಕಿದ್ದಾರೆ. ಇದನ್ನ ತಪ್ಪಿಸ್ಬೇಕು ಅಂತೇಳಿ ವಿಶ್ವಸಂಸ್ಥೆಯ ಮುಖಾಂತರ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಿ ಈ ನಮ್ಮ ಹಿಂದೂ ಸಮಾಜವನ್ನು, ಇಡೀ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳನ್ನು ರಕ್ಷಣೆ ಮಾಡಿ ಅವ್ರಿಗೊಂದು ನ್ಯಾಯ ದೊರಕಿಸ್ಬೇಕು. ಸಾಮರಸ್ಯದಿಂದ ಅವರು ಯಾವ ರೀತಿ ನಮ್ಮ ಹಿಂದೂಗಳು ಭಾರತದಲ್ಲಿದ್ದೀವಿ, ಇಡೀ ಪ್ರಪಂಚದಲ್ಲಿ ಎರಡು ಹಿಂದೂ ರಾಷ್ಟ್ರಗಳಿದ್ದಾವೆ, ಒಂದು ಭಾರತ, ಒಂದು ನೇಪಾಳ. ಅದೇ ರೀತಿ ಬೇರೆ ರಾಷ್ಟ್ರಗಳಿರ್ತಕ್ಕಂಥ ಅಲ್ಪ ಅಲ್ಪ ಸ್ವಲ್ಪ ಸ್ವಲ್ಪ ಇರ್ತಕ್ಕಂಥ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಜಿಹಾದಿಗಳು. ಏನು ಸ್ವತಂತ್ರ ನಂತರ ಕಾಶ್ಮೀರದಲ್ಲಿ ಐದು ಲಕ್ಷ ಜನ ಹಿಂದೂಗಳನ್ನು ಮಾರಣ ಹೋಮನ ಮಾಡ್ರು. ಅದೇ ರೀತಿ ಮುಂದಿನ ದಿನ ಆಗ್ತಕ್ಕಂಥ ಒಂದು ಲಕ್ಷಣಗಳು ಗೋಚರ ಆಗ್ತದೆ. ಅದನ್ನ ತಕ್ಷಣ ವಿಶ್ವಸಂಸ್ಥೆ ಮಧ್ಯ ಪ್ರವೇಶ ಮಾಡಿ ಇಂಥ ಘಟನೆಗಳಿಗೆ ನಡೆದಂಥ ರೀತಿಯಲ್ಲಿ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನಾನು ಈ ಒಂದು ಮೌನ ಪ್ರತಿಭಟನೆ ಮುಖ ತಮ್ಮೆಲ್ಲರ ಮುಖಾಂತರ ನಾನು ಅವ್ರಿಗೆ ಮ- ವಿಶ್ವಸಂಸ್ಥೆಗೆ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ.